ನಮಸ್ಕಾರ. ಏಷ್ಯಾ ಕಪ್ನ ಫೈನಲ್ ಪಂದ್ಯ ಗೆದ್ದರೂ ಟ್ರೋಫಿ ಪಡೆಯದ Team india ನಾಯಕ, ಬಳಿಕ ಕೋಪಗೊಂಡರು ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ಅಧ್ಯಕ್ಷ, ನಂತರ ನೀಡಿದರು ದೊಡ್ಡ ಹೇಳಿಕೆ. ಭಾರತದ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, Team india ಏಷ್ಯಾ ಕಪ್ ಪ್ರಶಸ್ತಿಯನ್ನ ಗೆದ್ದಿದೆ. ಫೈನಲ್ನಲ್ಲಿ ಪಾಕಿಸ್ತಾನವನ್ನ ಐದು ವಿಕೆಟ್ಗಳಿಂದ ಸೋಲಿಸಿ ಟ್ರೋಫಿ ಗೆದ್ದುಕೊಂಡಿದೆ. ಈ ಮೂಲಕ ಭಾರತ ತಂಡ ಬರೋಬ್ಬರಿ ಒಂಬತ್ತನೇ ಬಾರಿ ಏಷ್ಯಾ ಕಪ್ನ ಚಾಂಪಿಯನ್ ಆಗಿದೆ. ಐವತ್ಮೂರು ಎಸೆತಗಳಲ್ಲಿ ಅಜೇಯ ಅರವತ್ತೊಂಬತ್ತು ರನ್ ಗಳಿಸಿದ ಎಡಗೈ ಬ್ಯಾಟ್ಸ್ಮನ್ Tilak Varma ಪಂದ್ಯಶ್ರೇಷ್ಠ ಪ್ರಶಸ್ತಿಗೆ ಭಾಜನರಾದರು ಸ್ನೇಹಿತರೆ. ಇನ್ನು ಪಾಕಿಸ್ತಾನ ಮೂಲದ ಎಸಿಸಿನ ಮುಖ್ಯಸ್ಥ Mohsin Nagvi ಇಂದ ಏಷ್ಯಾ ಕಪ್ ಟ್ರೋಫಿ ಸ್ವೀಕರಿಸಲು ಭಾರತ ತಂಡ ನಿರಾಕರಿಸಿತು. ಅದರಂತೆ ಟ್ರೋಫಿ ಗೆದ್ದರೂ Team india ಪ್ರಶಸ್ತಿಯನ್ನ ಸ್ವೀಕರಿಸಿರಲಿಲ್ಲ. ಪರಿಣಾಮ ಪ್ರಶಸ್ತಿ ಪ್ರದಾನ ಸಮಾರಂಭವು ಸುಮಾರು ಒಂದು ಗಂಟೆ ತಡವಾಗಿ ಪ್ರಾರಂಭವಾಯಿತು. Mohsin Nagvi ಇಂದ ಪ್ರಶಸ್ತಿ ಸ್ವೀಕರಿಸಲು ನಿರಾಕರಿಸಿರುವುದು ಇದೀಗ ಪಾಕ್ಗೆ ದೊಡ್ಡ ಮುಖಭಂಗ ಆಗಿದೆ. ಇದು ಸೋಲಿಗಿಂತ ಹೆಚ್ಚಿನ ನೋವನ್ನ ಉಂಟು ಮಾಡಿದೆ ಸ್ನೇಹಿತರೆ. Team india ಪ್ರಶಸ್ತಿ ಸ್ವೀಕರಿಸಲು ಮುಂದೆ ಬಾರದಿದ್ದಾಗ ನಿರೂಪಕ ಸೈಮನ್ ಡೌಲ್ ಭಾರತ ತನ್ನ ಪ್ರಶಸ್ತಿಗಳನ್ನು ಸ್ವೀಕರಿಸಲು ನಿರಾಕರಿಸಿದೆ, ಆದ್ದರಿಂದ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಮುಕ್ತಾಯಗೊಳಿಸಲಾಗುತ್ತದೆ ಎಂದು ಘೋಷಿಸಿದರು. ಆಗ ನಖ್ವಿ ಅಲ್ಲಿಂದ ಹೊರಟರು. ಯಾವುದೇ ಪಾಕಿಸ್ತಾನಿ ಮೂಲದವರಿಂದ Team india ಟ್ರೋಫಿ ಅಥವಾ ಪ್ರಶಸ್ತಿಗಳನ್ನು ಸ್ವೀಕರಿಸುವುದಿಲ್ಲ ಎಂದು Team india ಸ್ಪಷ್ಟಪಡಿಸಿತು. ಆ ಮೂಲಕ ನಖ್ವಿ ಸಾರ್ವಜನಿಕವಾಗಿ ಅವಮಾನಿತರಾದರು. ಭಾರತ ತಂಡವು ಏಷ್ಯಾ ಕಪ್ ಎರಡ್ ಸಾವಿರದ ಇಪ್ಪತ್ತೈದರ ಟ್ರೋಫಿ ಇಲ್ಲದೆ ಫೋಟೋಗೆ ಪೋಸ್ ನೀಡಿತು. ಪಂದ್ಯದ ನಂತರ ಬಿಡುಗಡೆಯಾದ ಫೋಟೋಗಳಲ್ಲಿ Team india ವೇದಿಕೆಯ ಬಳಿ ಕುಳಿತಿರುವುದನ್ನು ತೋರಿಸಲಾಗಿದೆ. ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ಅಧ್ಯಕ್ಷ ಮತ್ತು ಪಿಸಿಬಿಯ ಅಧ್ಯಕ್ಷ Mohsin Naqvi ಯುಎಇ ರಾಜಮನೆತನದ ಸದಸ್ಯರೊಂದಿಗೆ ಸಾಕಷ್ಟು ಸಮಯದವರೆಗೂ ವೇದಿಕೆಯಲ್ಲಿ ನಿಂತಿದ್ದರೂ ಕೂಡ ಸೂರ್ಯ ಟ್ರೋಫಿ ತೆಗೆದುಕೊಳ್ಳಲು ಹೋಗಿರಲೇ ಇಲ್ಲ. ಈ ಹಿನ್ನೆಲೆಯಲ್ಲಿ ಇದೀಗ ಎಸಿಸಿನ ಅಧ್ಯಕ್ಷ Mohsin Nagvi Team india ವಿರುದ್ಧ ಕಿಡಿಕಾರಿದ್ದಾರೆ. ಈ ಕುರಿತು ಮಾತನಾಡಿರುವ ಅವರು ಈ ರೀತಿಯಾಗಿ ಹೇಳಿದ್ದಾರೆ. ಕ್ರಿಕೆಟ್ ಲೋಕದಲ್ಲಿ Team india ಬಿಗ್ ಬಾಸ್ನಂತೆ ವರ್ತಿಸುತ್ತಿದೆ. ಭಾರತದ ನಿರ್ಧಾರವೇ ಅಂತಿಮ ನಿರ್ಧಾರ ಎನ್ನುವ ಹಾಗೆ ಬೀಗುತ್ತಿದೆ. ಟೀಂ ಇಂಡಿಯಾದ ಬಳಿ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಇಲ್ಲ. ನಾನು ಭಾರತದ ಈ ನಿರ್ಧಾರವನ್ನ ಜಾಗತಿಕ ಹಂತದಲ್ಲಿ ಖಂಡಿಸುತ್ತೇನೆ ಎಂದು Mohsin Naqvi ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ರಾಜಕೀಯ ಸಮಸ್ಯೆಗಳು ಏನೇ ಇದ್ದಿರಬಹುದು, ಭಾರತ ಮತ್ತು ಪಾಕ್ ನಡುವೆ ಕ್ರಿಕೆಟ್ ಸಂಬಂಧ ಒಳ್ಳೆಯದೇ ಆಗಿತ್ತು. ಆದಾಗ್ಯೂ ಕ್ರಿಕೆಟ್ನಲ್ಲಿ ರಾಜಕೀಯ ತರುವುದು ಸೂಕ್ತದಾಯಕವಲ್ಲ. ಭಾರತ ಉತ್ತಮ ಪ್ರದರ್ಶನ ನೀಡಿ ಫೈನಲ್ ಗೆದ್ದಿದೆ. ಟ್ರೋಫಿ ನೀಡಲು ನಾನು ಕೂಡ ಉತ್ಸುಕನಾಗಿದ್ದೆ. ಆದಾಗ್ಯೂ Team india ಟ್ರೋಫಿ ಪಡೆಯದೇ ಇರುವುದು ನನಗೆ ವೈಯಕ್ತಿಕವಾಗಿ ಬೇಸರ ತರಿಸುತ್ತಿದೆ. ಒಂದು ಗಂಟೆವರೆಗೂ ನಾವು ಸ್ಟೇಜ್ ಬಳಿಯೇ ಕಾದಿದ್ದೆವು. ಆದಾಗ್ಯೂ Team india ಬಾರದೇ ಇರುವುದು ನಿಜಕ್ಕೂ ನಿರಾಸೆ ತರಿಸಿದೆ ಎಂದು Mohsin Naqvi ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಆದರೂ ಭಾರತದ ಈ ನಿರ್ಧಾರವನ್ನು ನಾನು ಐಸಿಸಿಗೆ ಸಲ್ಲಿಸುತ್ತೇನೆ. ಟೀಂ ಇಂಡಿಯಾದ ಈ ದುರ್ವರ್ತನೆ ನಿಜಕ್ಕೂ ಚೆನ್ನಾಗಿರಲಿಲ್ಲ. ಭಾರತ ಆದಷ್ಟು ಬೇಗ ತಿದ್ದಿಕೊಳ್ಳಬೇಕು ಎಂದು Mohsin Naqvi ಕಿಡಿಕಾರಿದ್ದಾರೆ. ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.